ಬ್ರಷ್ ಮಾಡೋಕ್ಕೆ ಕಾಯಿಲೆ ಅಲ್ವಾ ನಿನಗೆ? ಬ್ರಷ್ ಮಾಡದೇ ಇರೋ ಥರ ಆಪ್ಷನ್ ಗೂಗಲಲ್ಲಿ ಸರ್ಚ್ ಮಾಡ್ತೀನಿ ಅಂತ ಹೇಳಿದ್ಯಲ್ಲ, ಸರ್ಚ್ ಮಾಡ್ಬಾ ಬಾ ಬಾ ಸರ್ಚ್ ಮಾಡ್ಬಾ. ನೀನು ಹೆಂಗಿದ್ಯಾ ಹುಟ್ಟು ತೋರಿಸ್ಬೇಕು ಬಾ ವಿಡಿಯೋದಲ್ಲಿ, ಬೇಗ ಬಾ. ಟೈಮ್ ಈಗ 11:30. ಸೊ ಒಂದು ಪಾರ್ಸೆಲ್ ಬೇರೆ ವಾಪಸ್ ಬಂದ್ಬಿಟ್ಟೈತೆ. ಸೊ ಇದನ್ನು ತಗೊಂಡು ರೀಚ್ ಆಗಿಲ್ಲ ಅಂತ ಅನಿಸುತ್ತೆ. ಅವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಬ್ರಷ್ ಮಾಡಿದ್ರೆ ಇನ್ನೂ ಯೋಚನೆ ಮಾಡ್ತಾವ್ 11:30 ಅದು. ಬಾಯ್ಲಿ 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 ಬಾ.
ಏನು?
ಬಾ, ಬ್ರಷ್ ಮಾಡ್ಬಾ. ಹೆಂಗಿದೆಯಾ ನೋಡು ಆಟ ಆಡ್ಕೊಂಡು.
ಮಮ್ಮಿ, ನಂಗೆ ಹೊಟ್ಟೆ ಹಸಿತದೆ.
ಹೊಟ್ಟೆ ಹಸಿತೈತೆ ಅಂದ್ರೆ ಅಡುಗೆ ಮಾಡಿರೋದು, ನೀನು ತಿನ್ಬೇಡ ಅಂತ ಹೇಳಿರೋ ಯಾರು?
ಏನೇನೋ ತಿಂಡಿ ಈ ಸಲ ತಿನ್ಕೋತೀನಿ ಕೊಡು.
ಬ್ರಷ್ ಮಾಡೋಕ್ಕೆ ಕಾಯಿಲೆ ಅಲ್ವಾ ನಿನಗೆ? ಬ್ರಷ್ ಮಾಡದೇ ಇರೋ ಥರ ಆಪ್ಷನ್ ಗೂಗಲಲ್ಲಿ ಸರ್ಚ್ ಮಾಡ್ತೀನಿ ಅಂತ ಹೇಳಿದ್ಯಲ್ಲ, ಸರ್ಚ್ ಮಾಡ್ಬಾ ಬಾ ಬಾ ಸರ್ಚ್ ಮಾಡ್ಬಾ. ನೀನು ಹೆಂಗಿದ್ಯಾ ಹುಟ್ಟು ತೋರಿಸ್ಬೇಕು ಬಾ ವಿಡಿಯೋದಲ್ಲಿ, ಬೇಗ ಬಾ. ಆ ಕಡೆಯಿಂದ ಬಾ ಬೇಗ. ಈ ಪಾರ್ಸೆಲ್ ವಾಪಸ್ ಬಂದ್ಬಿಟ್ಟಿದೆ, ಅದು ಯಾಕೆ ಅವ್ರು ರಿಸೀವ್ ಮಾಡಿಲ್ಲ ಅಂತ ನನಗೂ ಗೊತ್ತಿಲ್ಲ. 11:30 ಆದರೂ ಇವ್ನು ಇನ್ನೂ ತಿಂದಿಲ್ಲ. ನಾನು ಕೂಡ ಮುಖ ಕೂಡ ತೊಳೆದಿಲ್ಲ, ಹಂಗೆ ಇದ್ದೀನಿ. ಇವನು ಕೂಡ ಹಂಗೆ ಇದ್ದಾನೆ. ನಾನು ಬ್ರಷ್ ಮಾಡಿಸ್ಬೇಕು ಬಲವಂತ ಮಾಡಿ ಮಾಡಿ, ತಲೆ ಕೆಟ್ಟು ಹೋಗ್ತಿದೆ ನನಗೆ ಇವಾಗ. ಈ ಮಕ್ಳಿಗೆ ಬ್ರಷ್ ಮಾಡಿಸೋದೇ ಒಂದು ದೊಡ್ಡ ಕಷ್ಟ ಆಗ್ಬಿಟ್ಟೈತೆ. ಬ್ರಷ್ ಮಾಡು ಅಂದರೆ ಅದಕ್ಕೇನಾದರೂ ಬ್ರಷ್ ಮಾಡದೇ ಇರೋ ಥರ ಆಪ್ಷನ್ ಇದ್ದರೆ ಹುಡುಕು ಅಂತ ಹೇಳ್ತಾನೆ ನನಗೆ. ಹೆಂಗೆ ಹುಡುಕ್ಬೇಕು, ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಬ್ರಷ್ ಮಾಡಲಿಲ್ಲ ಅಂದರೆ ಅಲ್ಲೆಲ್ಲ ಹುಳ ಆಗುತ್ತೆ ಅಂತ ಹೇಳಿದ್ರೆ, ಏನು ಹುಳ ಆಗಲ್ಲ ನನಗೆ, ಬ್ರಷ್ ಮಾಡೋದು ಬೇಡ, ಏನು ಬೇಡ, ಹಂಗೆ ಊಟ ಮಾಡ್ತೀನಿ ನಾನು ಅಂತಾರೆ. ಬೆಳಗ್ಗೆನೇ ಸೊಪ್ಪು ತಗೊಂಡಿದ್ದೆ ಅಂತ ಹೇಳಿ ಇವತ್ತು ಸೊಪ್ಪಿನ ಸಾಂಬಾರು ಮಾಡಿಬಿಟ್ಟು ರೈಸ್ ಮಾಡಿಬಿಟ್ಟಿದ್ದೀನಿ. ಇವನು ಮಸೊಪ್ಪು ಬೇರೆ ತಿನ್ನಲ್ಲ ಅಂತಾನೆ. ಸೊಪ್ಪಿನ ಸಾಂಬಾರು ಚೆನ್ನಾಗಿರುತ್ತೆ, ಮಸೊಪ್ಪು ತಿನ್ನು ಅಂತ ಹೇಳಿದ್ರೆ ನಂಗೆ ಬೇಡ ಬೇಡ ಅಂತ ಹೇಳ್ತಿದ್ದಾನೆ. ಬಟ್ ಇವತ್ತು ಮಾಡಿದ್ದೀನಿ, ತುಪ್ಪ ಹಾಕ್ಬಿಟ್ಟು ಕೊಡ್ತೀನಿ ರೈಸಿಗೆ. ತಿಂತಾನೋ ಇಲ್ವೋ ಗೊತ್ತಿಲ್ಲ, ನೋಡಬೇಕು. ಎಲ್ಲ ಕಡೆ ವೀಲ್ ಚೇರ್ನ ತಳ್ಕೊಂಡು ತಳ್ಕೊಂಡು ಕೆಲಸ ಮಾಡಬೇಕು. ಸೊ ಟೈಮ್ ತುಂಬ ಆಗಿಬಿಡುತ್ತೆ ಒಂದೊಂದು ಸಾರಿ. ಈಗ ಬ್ರಷ್ ಮಾಡೋಕ್ಕೆ ಬಂದಿದ್ದೀನಿ. ಬಟ್ಟೆ ಬೇರೆ ವಾಷಿಂಗ್ ಹಾಕೋಣ ಅಂದರೆ ಸರ್ಫ್ ಖಾಲಿ ಆಗಿಬಿಟ್ಟೈತೆ. ಸರ್ಫ್ ತಂದಾದ್ಮೇಲೆ ಬಟ್ಟೆ ಒಗೆಯೋಣ ಅಂದ್ಕೊಂಡೆ. ಸರ್ಫ್ನ ನಾನು ಹೊರಗಡೆ ಅಂಗಡಿಗೆ ಹೋದಾಗ ತರಬೇಕು, ಅದಕ್ಕೆ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿಬಿಟ್ಟಿದ್ದೀನಿ. ಸುಮ್ಮನೆ ಅಲ್ಲಿ 5 kg ತೊಗೊಬಿಟ್ರೆ ತುಂಬ ದಿನ ಬರುತ್ತೆ ನನಗೆ. ಅದಕ್ಕೆ ಫ್ಲಿಪ್ಕಾರ್ಟಲ್ಲಿ ನಾಳೆ ಬರುತ್ತೆ ಐಟಮ್ಸ್ ಎಲ್ಲ. ಬಂದರೆ ನನಗೆ ಹೊರಗಡೆ ಹೋಗಿ ಹೋಗಿ ಲಗೇಜೆಲ್ಲ ತರೋದಕ್ಕೆ ನನ್ನ ಗಾಡೀಲಿ ನನಗೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಆರ್ಡ್ರ್ ಮಾಡ್ಕೊಬಿಡ್ತೀನಿ, ಮನೆಗೆ ಬಂದರೆ ಬೆಟರ್ ಅಲ್ವಾ ಅಂತ. ಇಷ್ಟು ದಿನ ಹೊರಗಡೆನೇ ತರ್ತಾ ಇದ್ದಿದ್ದು, ತುಂಬ ಕಷ್ಟ ಆಗ್ತಿತ್ತು ಕ್ಯಾರಿ ಮಾಡ್ಕೊಬರೋದಕ್ಕೆ. ಸೊ ಇವಾಗ ಆರ್ಡರ್ ಮಾಡ್ಕೊಬಿಟ್ಟಿದ್ದೀನಿ ಫ್ಲಿಪ್ಕಾರ್ಟಲ್ಲಿ. ಸ್ವಲ್ಪ ದಿನಸಿ ಐಟಮು, ಕೆಲವೊಂದು ಮನೆಗೆ ಬೇಕಾಗಿರೋ ಹೌಸ್ ಹೋಲ್ಡ್ ಐಟಮ್ಸ್ ಎಲ್ಲ ಆರ್ಡ್ರ್ ಮಾಡಿಬಿಟ್ಟಿದ್ದೀನಿ. ದಿನಾಗಲೂ ಅಡುಗೆ ಮಾಡಿಬಿಟ್ಟು ಬ್ರಷ್ ಮಾಡೋ ಹೊತ್ತಿಗೆ 11:30, 12 ಗಂಟೆ, ಒಂದೊಂದು ಸಾರಿ 1 ಗಂಟೆ ಈ ಥರ ಎಲ್ಲ ಬ್ರಷ್ ಮಾಡೋಂಗೆ ಆಗ್ಬಿಟ್ಟೈತೆ. ಏನು ಮಾಡೋದು, ನನಗೆ ಎದೊಳೋದು ಲೇಟು, ಒಂದು ಕೆಲಸ ಮಾಡ್ಕೊಳ್ಳೋದು ಲೇಟು, ಆನ್ಲೈನ್ ಕ್ಲಾಸ್ ಬೇರೆ ಜಾಯ್ನ್ ಆಗಿಬಿಟ್ಟಿದ್ದೀನಿ. ಅದೆಲ್ಲ ಮುಗಿಸಿ ಮಾಡೋ ಹೊತ್ತಿಗೆ ಇಷ್ಟೊತ್ತು ಆಗ್ಬಿಡುತ್ತೆ. ಎಲ್ಲ ಮ್ಯಾನೇಜ್ ಮಾಡಬೇಕು.
ಆ್ಯಕ್ಚುಲಿ ಈ ಬ್ರಷ್ ಮಾಡೋದ್ರಿಂದ ಒಂದು ಕತೆ ಇದೆ, ನನ್ನ ಪ್ರೆಗ್ನೆನ್ಸಿ ಕತೆ. ಯಾಕಂದರೆ ನಾನು ಪ್ರೆಗ್ನೆನ್ಸಿ ಇರೋ ಟೈಮಲ್ಲಿ ಬ್ರಷ್ ಬಾಯೊಳಗಡೆ ಹಾಕಿದ್ರೆ ಸಾಕು, ವಾಮಿಟ್ ಮಾಡ್ಕೊಬಿಡ್ತಾಯಿದ್ದೆ. ಇವಾಗಲೂ ಅಷ್ಟೇ, ವಾಮಿಟ್ ಏನಾದ್ರು ಮಾಡಬೇಕು ಅಂದರೆ ಜಸ್ಟು ಬ್ರಷ್ನ ತೆಗೆದ್ಬಿಟ್ಟು ಬಾಯೊಳಗಡೆ ಗಂಟ್ಲೊಳಗಡೆ ಹಾಕಿದ್ರೆ ಸಾಕು, ಫುಲ್ ವಾಮಿಟ್ ಬಂದ್ಬಿಡುತ್ತೆ. ಏನಾದರೂ ತುಂಬ ತಲೆನೋವಿದ್ದಾಗ, ಗ್ಯಾಸ್ಟ್ರಿಕ್ ಆದಾಗ ಬ್ರಷ್ ಹಾಕಿದ್ರೆ ಸಾಕು, ವಾಮಿಟ್ ಫುಲ್ ಹಂಗೆ ಆಗಿಬಿಡುತ್ತೆ. ನಾನು ಫೇಸ್ ವಾಶು ಯೂಸ್ ಮಾಡೋದು ಇದೇನೆ. ಬಟ್ ಇದು ತುಂಬ ದಿನಗಳು ಮತ್ತು ತುಂಬ ವರ್ಷಗಳಿಂದ ಯೂಸ್ ಮಾಡ್ತಾಯಿದ್ದೀನಿ. ಬಟ್ ಇದೇನೋ ಒಂಥರ ಬೆಸ್ಟ್ ರಿಸಲ್ಟು. ಯಾವುದೇ ರಿಸಲ್ಟ್ ಆದರೆ ಬೇರೆ ಥರ ಏನೂ ಇದಾಗಿಲ್ಲ, ಪ್ರಾಬ್ಲಮ್ಮು ಆಗಿಲ್ಲ ಒಂದು. ಬಟ್ ಯಾವುದೇ ಥರ ಮುಖ ಏನು ವೈಟಿಗಾಗೋದು ಎಂಥದ್ದು ಆಗಿಲ್ಲ. ಬಟ್ ಇದನ್ನು ಹಾಕಿ ತೊಳೆಯೋದ್ರಿಂದ ಮುಖ ಫ್ರೆಶ್ನೆಸ್ ಅನಿಸುತ್ತೆ, ಅದಕ್ಕೋಸ್ಕರ ಯೂಸ್ ಮಾಡೋದು ಇದನ್ನು. ನಮ್ಮ ಮನೇಲಿ ಯಾವುದೇ ಹ್ಯಾಂಡ್ ವಾಶ್ ಇಲ್ಲ, ಏನೂ ಇಲ್ಲ. ನನಗೆ ವೀಲ್ ಚೇರಲ್ಲಿ ಕೂತಾಗ ತೊಳೆಯೋದು ಕೂಡ ಕಷ್ಟ, ಮುಂದಕ್ಕೆ ಬಗ್ಗಿ ತೊಳಿಬೇಕು. ಆ್ಯಕ್ಚುಲಿ ಅದಕ್ಕೆ ನಾನು ಹ್ಯಾಂಡ್ ವಾಶ್ ಇದ್ದರೆ ಸ್ವಲ್ಪ ಈಸಿ ಆಗುತ್ತೆ, ಹಿಂಗೆ ಮುಖ ಬಗ್ಗಿಸಿ ಹಿಂಗೆ ಹ್ಯಾಂಡ್ ವಾಶಲ್ಲಿ ತೊಳ್ಕೊಬೋದು. ಬಟ್ ಇದರಲ್ಲಿ ಇಲ್ಲಿ ಕಷ್ಟ, ಹ್ಯಾಂಡ್ ವಾಶ್ ಇಲ್ಲ, ಅದಕ್ಕೆ ಬಾತ್ರೂಮಲ್ಲೇ ತೊಳ್ಕೊತೀನಿ. ಸುಮ್ಮನೆ ಹಿಂಗೆ ಮಾಡ್ಕೊಂಡು ಇನ್ನೇನು ಮಾಡೋದು, ಆಪ್ಷನ್ ಇಲ್ಲ, ಅದಕ್ಕೋಸ್ಕರ ಹಿಂಗೆ ತೊಳಿತಾ ಇರೋದು. ಮುಂದೆ ಬಗ್ಗಕ್ಕೆ ಕೂಡ ಬ್ಯಾಲೆನ್ಸ್ ಆಗಲ್ಲ, ತುಂಬ ಬ್ಯಾಕ್ ಪೇನ್ ಬರುತ್ತೆ, ಅದಕ್ಕೋಸ್ಕರ ಹಿಂಗೆ ತೊಳೆದ್ಬಿಡ್ತೀನಿ ಸುಮ್ಮನೆ. ಲೈಫಲ್ಲಿ ಏನು ಖುಷಿ ಅಂತ ಅಂದರೆ, ನಮ್ಮ ಕೆಲಸಗಳನ್ನ ಬೇರೆಯವ್ರು ಮಾಡೋವಾಗ ತುಂಬ ಹೀಯಾಳಿಸಿ ಬೈದು ಎಲ್ಲ ಮಾಡ್ತಾಯಿದ್ರು. ಬಟ್ ಇವಾಗ ಎಲ್ಲ ಕೆಲಸ ನಾನೇ ಮಾಡ್ಕೋತಾ ಇದ್ದೀನಲ್ವ, ಎಷ್ಟು ಖುಷಿ ಆಗುತ್ತೆ ಅಂದರೆ, ಇಲ್ಲ ಏನು ನೋವು ಬಂದರೂ ಎಂಥ ಕಷ್ಟ ಬಂದರೂ ನಿಭಾಯಿಸ್ತೀನಿ ಅನ್ನೋ ಒಂದು ಧೈರ್ಯ ಬಂದಿದೆ ನನಗೆ. ಆ ಧೈರ್ಯದಿಂದನೇ ಇವತ್ತು ಒಬ್ಬಳೇ ಬದುಕ್ತಾ ಇರೋದು. ನನಗೆ ಕಷ್ಟ ಕೊಟ್ಟವರೆಲ್ಲ ಆರಾಮಾಗಿ ಹೆಂಗೆ ಬೇಕಾದರೂ ಇರ್ತಿದ್ದಾರೆ ಇವತ್ತು, ಇರಲಿ ಪರವಾಗಿಲ್ಲ. ಬಟ್ ಏನು ಅಂದರೆ ಅವರು ಕಷ್ಟ ಕೊಟ್ಟರು ಏನು ಕೊಟ್ಟರು, ಬಟ್ ನಾನು ಬದುಕೋ ಅಷ್ಟು ಧೈರ್ಯ ಅಂತೂ ನನಗೆ ಬಂದಿದೆ. ಅವ್ರು ಆ ಥರ ಹಂಗೆ ಮಾಡಿರೋದಕ್ಕೆ ಇವತ್ತು ನಾನು ಧೈರ್ಯವಾಗಿ ಬದುಕ್ತಾ ಇದ್ದೀನಿ. ಪರವಾಗಿಲ್ಲ, ಆರಾಮಾಗಿರಲಿ. ನನಗೆ ಕಷ್ಟ ಕೊಟ್ಟವ್ರು ನೋವು ಕೊಟ್ಟವರೆಲ್ಲ, ದೇವ್ರು ಇಷ್ಟಾದರೂ ನನ್ನ ಕೈಯಲ್ಲಿ ನನ್ನ ಕೆಲಸ ಮಾಡ್ಕೊಳ್ಳೋಂಗೆ ಕೊಟ್ಟಿದ್ದಾನೆ, ಅದೊಂದು ಖುಷಿ ನನ್ನ ಲೈಫಲ್ಲಿ. ಡೈಲಿ ನನ್ನ ಜೊತೆಗೆ ಇರೋವಂಥ ಡಬ್ಬ ಇದು. ಏನು ಡಬ್ಬ ಏನು ಕತೆ ಅನ್ನೋದನ್ನ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಇದು ನನ್ನ ಪರ್ಸ್ನಲ್ ಲೈಫು, ಯಾಕಂದರೆ ಇದಿಲ್ಲದೆ ನಾನು ಎಲ್ಲೂ ಹೋಗೋದೇ ಇಲ್ಲ. ಇವತ್ತು ಹೇಳಬೇಕು ಅಂದರೆ ನನ್ನ ಜೊತೆಗೆ ಇದನ್ನು ಯಾವಾಗಲೂ ಕ್ಯಾರಿ ಮಾಡ್ತೀನಿ. ಸೊ ನನ್ನ ವ್ಯಾನಿಟಿ ಬ್ಯಾಗು ಮತ್ತು ನನಗೇನು ಇಂಪಾರ್ಟೆಂಟ್, ಫೋನ್ ಇಂಪಾರ್ಟೆಂಟು, ಈ ಥರ ಕೆಲವೊಂದು ಮುಖ್ಯವಾದ ವಸ್ತುಗಳು ಇರ್ತಾವಲ್ಲ, ಅದೇ ಥರ ಇದು ಕೂಡ ಇಂಪಾರ್ಟೆಂಟು. ಇದರೊಳಗೆ ಏನಿದೆ, ಏನು ಮಾಡ್ತೀನಿ ಅನ್ನೋದನ್ನ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ನನ್ನ ಪರ್ಸ್ನಲ್ ಲೈಫ್ ಬಗ್ಗೆ ಹೇಳ್ತೀನಿ ನಾನು ನಿಮಗೆ.
ಟೈಯರ್ ಇಲ್ಲೆಲ್ಲ ಮುಖ ತೊಳೆದಿರೋದಕ್ಕೆ ಎಲ್ಲದಕ್ಕೂ ಇಲ್ಲಿ ಫುಲ್ಲು ನೆಂದೋಗಿದೆ. ಮತ್ತು ನೋಡಿ ಇವಾಗ ನೆಲದ ಮೇಲಲ್ಲಿ ನೆಲ ಎಲ್ಲ ನೀಟಾಗಿದೆ. ನೈಟು ನೆಲ ಎಲ್ಲ ಒರೆಸಿದ್ದೆ, ನೀಟಾಗಿದೆ. ಇವಾಗ ಅಲ್ಲಿ ಹೋಗ್ತೀನಿ ನೋಡಿ ಏನಾಗುತ್ತೆ ಅಂತ. ಈಗ ನೋಡಿ, ನೋಡಿ ಮಾರ್ಕ್, ನೋಡಿ ಮಾರ್ಕು. ಹಿಂಗೆ ಬಂದಾಗೆಲ್ಲ ನೆಲದ ಮೇಲೆ ಮಾರ್ಕ್ ಬೀಳುತ್ತೆ, ಮತ್ತೆ ಮತ್ತೆ ಒರೆಸ್ಬೇಕು. ಇದೇ ಕೆಲಸ ನಂದು ಡೈಲಿ, ದಿನಕ್ಕೆ 2 ಸಾರಿ ಅದೇ ಕೆಲಸ. ನೈಟು ನೆಲ ಒರೆಸಿರೋದಕ್ಕೆ ನೀಟಾಗೈತೆ, ಮತ್ತು ಸಾಯಂಕಾಲ ಅಷ್ಟರಲ್ಲಿ ನನ್ನ ಮಗನ ಕಾಲೆಜ್ಜೆ ಎಲ್ಲ ಬಿದ್ದು ಬಿದ್ದು ಗಲೀಜಾಗಿರುತ್ತೆ. ಎರಡೆರಡು ಸಾರಿ ಒರೆಸ್ಬೇಕು ನಾನು. ಆ್ಯಕ್ಚುಲಿ ಈ ಪ್ಯಾಡ್ ಇಟ್ಕೊಂಡಿದ್ದೀನಲ್ವ, ಏನಕ್ಕೆ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಬಿಸಿ ತಾಕಬಾರ್ದು ಅಂತ ಹೇಳಿ. ಯಾಕಂದರೆ ಸೆನ್ಸೇಷನ್ ಇಲ್ವಲ್ಲ ತೊಡೆಗಳಿಗೆ, ಇಲ್ಲಿ ಬಿಸಿ ತಾಕಿದ್ರೆ ಏನೂ ಗೊತ್ತಾಗೋದಿಲ್ಲ. ಆಲ್ರೆಡಿ ನಾನು ಈಗ ಒಂದು 3 ಮಂತ್ಸ್ ಬ್ಯಾಕು ಒಂದು ಸಾಂಬಾರು ಹೋಟೆಲಿಂದ ತರಬೇಕಾದ್ರೆ ಕವರ್ನ ತೊಡೆ ಮೇಲೆ ಇಟ್ಕೊಬಿಟ್ಟು ದೊಡ್ಡ ಗಾಯ ಮಾಡ್ಕೊಬಿಟ್ಟಿದೆ. ಸೊ ಅದಕ್ಕೋಸ್ಕರ ಏನು ಮಾಡಿದ್ದೀನಿ, ಇವಾಗ ಮರದ ಪ್ಯಾಡ್ ತಂದ್ಬಿಟ್ಟು ಇಟ್ಕೊಂಡ್ಬಿಟ್ಟಿದ್ದೀನಿ, ವುಡನ್ ಪ್ಯಾಡು. ಇದು ದಪ್ಪ ಥಿಕ್ನೆಸ್ ಇದೆ, ಈರುಳ್ಳಿ ಕಟ್ ಮಾಡೋಕ್ಕೂ ಆಗುತ್ತೆ. ಮತ್ತು ನನಗಿಲ್ಲಿ ಏನಾದರೂ ಬಿಸಿ ಐಟಮ್ಸ್ ಇಟ್ಕೊಂಡು ಅಡುಗೆ ಮಾಡೋಕ್ಕೆ, ಈರುಳ್ಳಿ ಕಟ್ ಮಾಡೋಕ್ಕೆ ಎಲ್ಲದಕ್ಕೂ ತುಂಬ ಯೂಸ್ ಇದೆ ಇದು. ಅದಕ್ಕೆ ತಂದು ಇಟ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ನೋಡಿ ನಾನು ತಟ್ಟೆನ ಇದ್ರ ಮೇಲೆ ಇಟ್ಕೊಂಡು ಬಿಸಿ ಅನ್ನನೂ ಮತ್ತು ಸಾಂಬಾರು ಹಾಕ್ಕೊತೀನಿ. ಆ್ಯಕ್ಚುಲಿ ಪ್ಯಾಡ್ ಇರೋದ್ರಿಂದ ಬಿಸಿ ಏನು ತಾಕಲ್ಲ ಅಂತ ಹೇಳಿ ಇಟ್ಟಿರೋದು. ಮಸೊಪ್ಪು ಫ್ರೆಶ್ ಸೊಪ್ಪು ತಗೊಂಡಿದ್ದೀವಿ, ಎಷ್ಟು ಘಮ ಘಮ ಅಂತ ಇದೆ. ಸೊಪ್ಪಿನ ಸಾಂಬಾರು ಆಗಿರೋದ್ರಿಂದ ಇದು ಈರುಳ್ಳಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಇದ್ರ ಜೊತೆ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೋಬೇಕು, ಅವಾಗ ಚೆನ್ನಾಗಿರುತ್ತೆ ತುಪ್ಪ. ನನ್ನ ಮಗನಿಗೆ ತುಪ್ಪ ಅಂತ ಹೇಳ್ಬಿಟ್ಟು ಜಾಸ್ತಿ ಇಷ್ಟ ಅವನಿಗೆ ತುಪ್ಪ, ಅದಕ್ಕೋಸ್ಕರ ತಂದಿದ್ದೀನಿ, ಇಲ್ಲ ತರ್ತಾನೆ ಇರಲಿಲ್ಲ. ಆ್ಯಕ್ಚುಲಿ ನಾನು ತುಪ್ಪ ಏನು ಅಷ್ಟು ತಿನ್ನಲ್ಲ, ಅಪರೂಪಕ್ಕೆ ಈ ಥರ ಉಪ್ಸಾರು ಮಾಡಿದಾಗ ಮತ್ತು ಮಸೊಪ್ಪು ಮಾಡಿದಾಗ ಚೆನ್ನಾಗಿರುತ್ತೆ ಟೇಸ್ಟು, ಅದಕ್ಕೋಸ್ಕರ ತುಪ್ಪ ತಂದಿರೋದು. ಮಸೊಪ್ಪು, ಈರುಳ್ಳಿ, ರೈಸು ಮತ್ತು ಸ್ವಲ್ಪ ತುಪ್ಪ. ಟೈಮ್ ಇವಾಗ ಕರೆಕ್ಟಾಗಿ 12 ಗಂಟೆ, 12 ಗಂಟೆಗೆ ಊಟ ಮಾಡ್ತಾಯಿದ್ದೀನಿ. ಅದು ಸೊಪ್ಪಿನ ಸಾಂಬಾರು ಮಾಡೋಷ್ಟ್ರಲ್ಲಿ ಲೇಟ್ ಆಗಿಬಿಡ್ತು. ಆನ್ಲೈನ್ ಕ್ಲಾಸ್ ಬೇರೆ ಜಾಯ್ನ್ ಆಗಿಬಿಟ್ಟು ಅದನ್ನು ಬಿಡೋಕ್ಕಾಗ್ತಿಲ್ಲ, ಇದನ್ನು ಬಿಡೋಕ್ಕಾಗ್ತಿಲ್ಲ, ನನಗೆ ಎಲ್ಲ ಮಾಡ್ಕೋಬೇಕು. ಟೇಸ್ಟ್ ಹೆಂಗಿದೆ ಅಂತ ಇವಾಗ ಟೇಸ್ಟ್ ನೋಡಬೇಕು.
ಉಪ್ಪು ತುಂಬ ಚೆನ್ನಾಗಿತ್ತು, ಅದಕ್ಕೋಸ್ಕರ ಸಾಂಬಾರು ಕೂಡ ಚೆನ್ನಾಗೈತೆ. ಅದಕ್ಕೆ ಈರುಳ್ಳಿ ಆ್ಯಡ್ ಮಾಡಿರೋದು. ಈರುಳ್ಳಿ ಇನ್ನೂ ಚೆನ್ನಾಗಿ ಇದೆ, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅದು. ಇವತ್ತಿನ 12 ಗಂಟೆಗೆ ಗಂಟ ವಿಷಯ ಇಷ್ಟೇ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್.